ಈ ಕಥೆಯ ಹೆಸರು ಅತ್ತೆಯನ್ನು ಹಿಂಸಿಸೋ ಸೊಸೆ. ಪ್ರಕಾಶ್ ಅವರ ಗ್ರಾಮದಲ್ಲಿಯೇ ದೊಡ್ಡ ಹಣವಂತರಾಗಿದ್ರು. ಅವರ ಮನೆಯಲ್ಲಿ ಹಣ ಸಂಪತ್ತಿಗೆ ಯಾವುದೇ ಕಡಿಮೆ ಇರಲಿಲ್ಲ. ಆದರೆ ಶಾಂತಿ ಹಾಗೂ ಆಚರಣೆಗೆ ಬಹಳ ದೂರವಿತ್ತು. ಪ್ರಕಾಶ್ ಅವ್ರ ಪತ್ನಿ ಕಮಲ ಓದಿರೋರಾಗಿದ್ರು. ದೊಡ್ಡವರಿಗೆ ಮರ್ಯಾದೆ ಕೊಟ್ಟು ಸೇವೆ ಸಲ್ಲಿಸೋದು ಅವ್ರಿಗೆ ಗೊತ್ತಿಲ್ಲ. ಅವರು ಪ್ರಕಾಶಿನ ವಯಸ್ಸಾದ ಹಾಗೂ ಹುಷಾರಿಲ್ಲದೆ ತಾಯಿಗೆ ಸೇವೆ ಸಲ್ಲಿಸೋದು ಬಿಟ್ಟು ಯಾವಾಗಲೂ ಅವರ ಹತ್ರ ಜಗಳ ಮಾಡ್ತಿದ್ರು. ವಯಸ್ಸಾದ ಹಾಗೂ ಅನಾರೋಗ್ಯದ ಅತ್ತೆಯನ್ನು ಅಳುಹಿಸಿ ಅವರಿಗೆ ತೊಂದರೆ ಕೊಡೋದು ಇವರಿಗೆ ತುಂಬಾ ಆನಂದ ಕೊಡ್ತು. ಅದಕ್ಕೆ ಪ್ರಕಾಶ್ ಅವರ ಅಮ್ಮ ಬಗ್ಗೆ ಯೋಚನೆ ಮಾಡಿ ತುಂಬಾವೇ ದುಃಖವಾಗಿದ್ರು. ಆಮೇಲೆ ಅವಾಗವಾಗ ಕಮಲಾಗೆ ಇದನ್ನ ಅರ್ಥ ಮಾಡ್ಸಕ್ಕೆ ಪ್ರಯತ್ನ ಪಟ್ರು. ಇಲ್ಲಿ ನೋಡು ಕಮಲ, ಯಾರೊಬ್ರು ಮನೇಲಿರೋ ದೊಡ್ಡವ್ರನ್ನ ನೋಡ್ಕೊಳ್ದೆ ಅವ್ರಿಗೆ ಸೇವೆ ಸಲ್ಲಿಸಲ್ವೋ ಮುಂದೆ ಅವ್ರು ತುಂಬಾ ಪಶ್ಚಾತ್ತಾಪ ಪಡ್ತಾರೆ. ಅದಕ್ಕೆ ಅವ್ರನ್ನ ಹಿಂಸಿಸೋದ್ ಬಿಟ್ಬಿಟ್ಟು ಅವ್ರನ್ನ ಪ್ರೀತಿಯಿಂದ ನೋಡ್ಕೊ.
ಅತ್ತೆ ಮಾವಾಗೆ ಸೇವೆ ಮಾಡೋದೇ ನನ್ನ ಧರ್ಮ ಅಂತ ಅನ್ಕೊಳ್ಳೋಕ್ಕೆ ನಾನೇನು ಹಳೆಗಾಲದ ಸೊಸೆ ಅಲ್ಲ. ನಾನು ಈ ಮಾಡರ್ನ್ ಯುಗದ ಸೊಸೆ. ಇದೆಲ್ಲ ಮಾಡಕ್ಕೆ ನನಗಾಗಲ್ಲ. ಅದು ಅಲ್ಲದೆ ಅವರು ನನ್ನ ಅತ್ತೆ, ಅಮ್ಮ ಅಲ್ಲ. ಅರ್ಥ ಆಯ್ತಾ ನಿಮ್ಗೆ?
ಕಮಲ ಹೇಳಿದ್ದನ್ನು ಕೇಳಿ ಪ್ರಕಾಶ್ಗೆ ತುಂಬಾನೇ ದುಃಖವಾಗುತ್ತೆ. ಆದರೂ ಅವರು ಸುಮ್ಮನೆ ಇರ್ತಾರೆ, ಕಮಲಾಗೆ ಏನೂ ಹೇಳಲ್ಲ. ಆಮೇಲೆ ಆ ಡೈನಿಂಗ್ ಟೇಬಲಿಂದ ಎದ್ದೋಗ್ಬಿಡ್ತಾರೆ. ಅವರು ಕೋಪ ಮಾಡಿಕೊಂಡು ಆ ಊಟನ ಹಾಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿರೋದನ್ನು ನೋಡಿನೂ ಕಮಲ ತಲೆ ಕೆಡ್ಸ್ಕೊಂಡಿಲ್ಲ. ಅವರು ಖುಷಿಯಿಂದ ಊಟ ಮಾಡಕ್ ಶುರು ಮಾಡ್ತಾರೆ.
ಸ್ವಲ್ಪ ದಿವಸ ಆಗ್ಲಿ, ಅತ್ತೆನ ಮನೆಯಿಂದ ಆಚೆ ಕಳಿಸ್ಬಿಡ್ತೀನಿ. ಖಂಡಿತ ಒಂದಿವಸ ಇದನ್ ಮಾಡೇ ಮಾಡ್ತೀನಿ. ಈ ಮುದುಕಿ ಇನ್ನೂ ಈ ಭೂಮಿ ಮೇಲೆ ಇದ್ದಾಳೆ, ಯಾವಾಗ ಸಾಯ್ತಾಳೋ.
ಈ ಥರ ಪ್ರಕಾಶ್ ಹೋಗ್ತಾ ಹೋಗ್ತಾ ತುಂಬಾನೇ ದುಃಖವಂತರಾಗ್ತಾರೆ. ಅದರ ಜೊತೆ ಕಮಲ ಹತ್ರ ಅವರು ಏನೂ ಮಾತಾಡಲ್ಲ. ಯಾಕಂದ್ರೆ ಅವ್ರ ಮನ್ಸಲ್ಲಿ ಈ ಥರ ನಿಶ್ಚಯ ಆಗ್ಬಿಟ್ಟಿರುತ್ತೆ, ಅದು ಕಮಲವಿನ ನಡವಳಿಕೆ ಯಾವತ್ತೂ ಮಾರಲ್ಲ ಅಂತ. ಹಾಗೂ ಅವರ ಅತ್ತೆಗೆ ಅವರಮ್ಮ ಕೊಡೋ ಪ್ರೀತಿನ ಯಾವಾಗ್ಲೂ ಕೊಡಕ್ಕಾಗಲ್ಲ. ಆದ್ರಿಂದ ಅವ್ರಿಗೆ ಅರ್ಥ ಮಾಡಿಸೋದು, ಅವ್ರ ಮೇಲೆ ನಂಬಿಕೆ ಇಡೋದು ಇದೆಲ್ಲ ಯಾವುದು ಪ್ರಯೋಜನ ಇಲ್ಲ.
ಅತ್ತೆ, ಈ ಬೆಡ್ ಮೇಲೆ ಮಲ್ಗಿ ಮಲ್ಗಿ ನಿಮ್ಗೆ ಹಸಿವೆಂಗಾಗತ್ತೆ? ನಾನೇನ್ ನಿಮ್ ಕೆಲ್ಸದವಳ? ನೀವ್ ಕೂತಿರೋ ಜಾಗಕ್ಕೆ ನಿಮ್ಗೆ ಊಟ ಎಲ್ಲ ತಂದ್ಕೊಡಕ್ಕೆ? ನೀವ್ ಸತ್ರೆ ನನಗ್ ನೆಮ್ಮದಿ. ಸೊಸೆ, ನಾನ್ ನಿನ್ಗೆ ನಿಮ್ಮಮ್ಮ ಥರ ಅಲ್ವಾ? ನನ್ ಮೇಲೆ ಸ್ವಲ್ಪನಾದ್ರೂ ದಯ ತೋರ್ಸು ಮಗಳೇ. ನೀನಲ್ದೆ ನನಗೆ ಯಾರು ಸೇವೆ ಮಾಡ್ತಾರೆ? ಬಾಯಿ ಮುಚ್ಚಿ ನನ್ನಮ್ಮ ಆಗಕ್ಕೆ ಪ್ರಯತ್ನಿಸ್ಬೇಡಿ. ನಮ್ಮಮ್ಮ ಎಲ್ಲಿ, ನೀವೆಲ್ಲಿ? ಅತ್ತೆ ಥರಾನೇ ಇರಿ, ಅದೇ ಸರಿ.
ಕಮಲ ಹೇಳಿದ್ದನ್ನು ಕೇಳಿ ಆಮೇಲೆ ಅವರ ಅಮ್ಮ ಅವರ ಈ ದುಸ್ಥಿತಿಯನ್ನು ನೋಡಿ ಪ್ರಕಾಶ್ಗೆ ತುಂಬಾನೇ ದುಃಖವಾಗುತ್ತೆ. ಅವರಿಗೆ ಕಮಲ ಮೇಲೆ ತುಂಬಾನೇ ಕೋಪ ಬರುತ್ತೆ. ಅವ್ರನ್ನ ಬೈಕೊಂಡೇ ಹೇಳ್ತಾರೆ, ನಿನ್ಗೆ ಸ್ವಲ್ಪನೂ ನಾಚಿಕೆ ಇಲ್ವಾ? ನಿಮ್ಮಮ್ಮ ಥರ ಇರೋ ಅತ್ತೆ ಹತ್ರ ಈ ಥರ ಮಾತಾಡ್ತೀಯಾ? ಈ ಪ್ರಪಂಚದಲ್ಲಿ ವಯಸ್ಸಾದವ್ರ ಹತ್ರ ಯಾರು ಈ ಥರ ಮಾಡಲ್ಲ. ನಮ್ಮಮ್ಮನ ಸತಾಯಿಸಿ ನಿನ್ಗದೇನ್ ಸಿಗುತ್ತೆ?
ಒಂದ್ ದಿವ್ಸ ಪೂರ್ತಿ ಈ ಮುದುಕಿಗೆ ಸೇವೆ ಮಾಡೋದ್ರಲ್ಲೇ ಹೋಗುತ್ತೆ. ಆದ್ರೂ ನಾನ್ ಇವ್ರನ್ನ ಸತಾಯಿಸ್ತಿದ್ದೀನಿ ಅಂತ ನೀವು ಹೇಳ್ತಿದ್ದೀರಾ. ಇದಕ್ಕಿಂತ ಒಳ್ಳೇದು ನೀವೇ ನಿಮ್ಮಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.
ಸ್ವಲ್ಪ ದಿವಸ ಹೀಗೆ ಕಳೆದೋಗುತ್ತೆ. ಆಮೇಲೆ ಒಂದು ದಿವಸ ಕಮಲಾಗೆ ಅವರಮ್ಮಗೆ ಹುಷಾರಿಲ್ಲ ಅಂತ ಫೋನ್ ಬರುತ್ತೆ. ಫೋನಲ್ಲಿ ಅವರ ಅಮ್ಮಗೆ ಹುಷಾರಿಲ್ಲ ಅಂತ ಕೇಳಿ ಕಮಲ ಗಾಬರಿ ಆಗ್ತಾರೆ. ಆಮೇಲೆ ಹತ್ಕೊಂಡು ಕಿರ್ಚ್ಕೊಂಡು ಹೇಳ್ತಾರೆ,
ಏನು, ಅಮ್ಮಗ್ ಹುಷಾರಿಲ್ವಾ? ಅಯ್ಯೋ, ನಮ್ಮಮ್ಮಗ್ ಹುಷಾರಿಲ್ವಾ? ದೇವ್ರೇ, ಅವ್ರನ್ನ ಹೇಗಾದ್ರೂ ರಕ್ಷೆ ಮಾಡು. ನಾನು ಇವಾಗ್ಲೇ ನಮ್ಮಮ್ಮ ಮನೆಗೆ ಹೋಗ್ತೀನಿ.
ಅವರಮ್ಮಗೆ ಹುಷಾರಿಲ್ಲ ಅಂತ ಕೇಳಿದ ತಕ್ಷಣನೇ ಕಮಲ ಬೇಗ ಅವರಮ್ಮ ಮನೆಗೆ ಬಂದ್ಬಿಡ್ತಾರೆ. ಆಮೇಲೆ ನೋಡ್ತಾರೆ ಅವರ ಅಣ್ಣ ಮತ್ತು ಅವರ ಅತ್ತಿಗೆ ಹುಷಾರಿಲ್ಲದೆ ಇರೋ ಅವರಮ್ಮಗೆ ತುಂಬಾನೇ ಸೇವೆ ಮಾಡ್ತಿರ್ತಾರೆ. ಅವರ ಅತ್ತಿಗೆ ಅವರ ಅತ್ತೆನ ಅಮ್ಮ ಥರ ನೋಡ್ತಿರ್ತಾರೆ. ಆಮೇಲೆ ಅವ್ರ ಕೈಯಿಂದ ಅವ್ರಿಗೆ ಊಟ ತಿನ್ನಿಸ್ತಿರ್ತಾರೆ. ಅವ್ರಿಗೆ ಸಮಯಕ್ಕೆ ಊಟ, ಔಷಧಿ ಎಲ್ಲ ಕೊಡ್ತಿದ್ರು. ಅವ್ರನ್ನ ಒಂದ್ ಮಗು ಥರ ನೋಡ್ತಿದ್ರು. ಇದನ್ನೆಲ್ಲ ನೋಡಿ ಕಮಲ ಅವರ ಅತ್ತಿಗೆ ಹತ್ರ ಕೇಳ್ತಾರೆ,
ಅತ್ಗೆ, ಅಮ್ಮಗ್ ಸೇವೆ ಮಾಡೋದು ನಿಮ್ಗೆ ಇಷ್ಟನಾ? ನೀವು ಹುಷಾರಿಲ್ದಿರೋ ನಮ್ಮಮ್ಮನ ಇಷ್ಟೊಂದು ಚೆನ್ನಾಗಿ ನೋಡ್ಕೊಂಡು ಸೇವೆ ಮಾಡ್ತೀರಾ? ಅವ್ರೇನೋ ನಿಮ್ಮ ಅತ್ತೆ ಅಲ್ದೆ ಸ್ವಂತ ಅಮ್ಮ ಥರ. ನಮ್ಮಮ್ಮ ನನಗೆ ಓದೋದು ಬರೆಯೋದು ಮಾತ್ರ ಅಲ್ಲದೆ ಒಳ್ಳೆ ಸಂಸ್ಕಾರನೂ ಕಲಿಸಿದ್ದಾರೆ. ಇದೆಲ್ಲ ಅವರಿಂದನೇ ನಾನು ನನ್ನ ಅತ್ತೆನನ್ನು ನಮ್ಮಮ್ಮ ಥರ ನೋಡ್ಕೋತೀನಿ. ಯಾವ ಒಂದು ಹುಡುಗಿ ಅವ್ರ ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊಳ್ದೆ ಅವರಿಗೆ ಸೇವೆ ಮಾಡದೆ ಇರ್ತಾಳೋ ಅಂತ ಹುಡುಗಿನ ನೀರಲ್ಲಿ ಮುಳುಗ್ಸಿ ಸಾಯಿಸ್ಬೇಕು.
ಅವರ ಅತ್ತಿಗೆ ಹೇಳಿದ್ದನ್ನು ಕೇಳಿ ಕಮಲಾಗೆ ಮಾತೇ ಬರಲ್ಲ. ಆಮೇಲೆ ಅವರು ಸ್ವಲ್ಪ ಹೊತ್ತು ಅವ್ರ ಅತ್ತಿಗೆನ ನೋಡ್ತಾನೆ ನಿಂತ್ಕೊಂತಾರೆ. ಆಮೇಲೆ ತಕ್ಷಣ ಅವ್ರ ಕಣ್ಣತ್ರ ಹುಷಾರಿಲ್ದೆ ಕಷ್ಟಪಡ್ತಿರೋ ಅವ್ರ ಅತ್ತೆ ಜ್ಞಾಪಕ ಬರುತ್ತೆ. ಅವ್ರಿಗೆ ಅವ್ರು ಮಾಡಿರೋ ತಪ್ಪು ಗೊತ್ತಾಗುತ್ತೆ. ಆಮೇಲೆ ಅವ್ರು ಸೀದಾ ಅವ್ರ ಅತ್ತೆ ಮನೆಗೆ ಬಂದ್ಬಿಡ್ತಾರೆ. ಅವರ ಅತ್ತೆ ಮನೆಗೆ ಬಂದು ಕಮಲ ಅವರ ಅತ್ತೆ ಹತ್ರ ಕ್ಷಮೆ ಕೇಳ್ತಾರೆ. ಆಮೇಲೆ ಅವ್ರಿಗೆ ಊಟನೂ ತಿನ್ನಿಸ್ತಾರೆ. ಅದೇ ಸಮಯಕ್ಕೆ ಪ್ರಕಾಶು ಅಲ್ಲಿ ಬರ್ತಾರೆ. ಈ ವಿಚಿತ್ರನ ನೋಡಿ ತುಂಬಾನೇ ಶಾಕ್ ಆಗೋಗ್ತಾರೆ. ಇದೇನ್ ವಿಚಿತ್ರ, ನೀನು ನಿನ್ ಕೈಯಿಂದ ನಮ್ಮಮ್ಮಗೆ ಊಟ ತಿನ್ನಿಸ್ತಿದ್ಯಾ? ನಂಬಕ್ಕೆ ಆಗ್ತಿಲ್ಲ.
ಪ್ರಕಾಶ್, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನ್ ಮಾಡಿದ್ದೆಲ್ಲ ನನ್ಗೆ ನಾಚಿಕೆ ಆಗ್ತಿದೆ. ಇವತ್ತಿಂದ ನಾನೊಂದು ಒಳ್ಳೆ ಸೊಸೆ ಹಾಗೂ ಅತ್ತೆಗೆ ಒಂದೊಳ್ಳೆ ಮಗಳಾಗ್ತೀನಿ.
ಕಮಲ ಈ ರೀತಿ ಬದಲಾಗಿರೋದನ್ನು ನೋಡಿ ಪ್ರಕಾಶ್ಗೆ ತುಂಬಾನೇ ಖುಷಿಯಾಗುತ್ತೆ. ಅವ್ರನ್ನ ಅಪ್ಪಿಕೊಂಡು ಹೇಳ್ತಾರೆ, ಒಂದ್ ಸೊಸೆ ಮಗಳಾಗಿದ್ದಾಗ ಅವರಮ್ಮ ಕೊಡೋ ಮರ್ಯಾದೆ ಹಾಗೂ ಪ್ರೀತಿನ ಅವರ ಅತ್ತೆಗೂ ಕೊಡಬಹುದು. ಇವತ್ ನೀನ್ ನಡ್ಕೊಂಡಿರೋ ರೀತಿ ನನಗೆ ತುಂಬಾನೇ ಖುಷಿಯಾಯ್ತು. ಅವತ್ತಿಂದ ಕಮಲ ಪ್ರಕಾಶ್ ಅವ್ರ ಮನೆಯಲ್ಲಿ ಪ್ರೀತಿ ಮತ್ತು ಸಂಸ್ಕಾರದಿಂದ ಪ್ರಕಾಶಿಸುತ್ತಾರೆ. ಆಮೇಲೆ ಅವ್ರ ಅತ್ತೆನ ಸಾಯೋವರೆಗೂ ಯಾವುದೇ ಕಷ್ಟ ಇಲ್ದಂಗ್ ನೋಡ್ಕೊಂತಾರೆ.